ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ಮಧ್ವರಾಜ ಗುರುಭ್ಯೋ ನಮಃ. ಅಧ್ಯಾತ್ಮ ಬಂಧುಗಳೇ, ನಾಳೆಯ ಮಕರ ಸಂಕ್ರಾಂತಿ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಮುಂಚಿತವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಾಳೆ ಹಬ್ಬಕ್ಕೆ ಏನೇನು ಸಿದ್ಧತೆಗಳನ್ನು ಮಾಡಬೇಕು, ಯಾವ ಯಾವ ಆಚರಣೆಗಳನ್ನು ಹೇಗೆ ನಡೆಸಬೇಕು ಅನ್ನುವುದನ್ನು ಶಾಸ್ತ್ರಗಳ ಆಧಾರದಲ್ಲಿ, ಪರಂಪರೆಯ ಆಧಾರದಲ್ಲಿ ನಾವು ಎಳೆ ಎಳೆಯಾಗಿ ತಿಳಿತಾ ಹೋಗೋಣ. ಬಂಧುಗಳೇ, ಸಂಕ್ರಾಂತಿ ಹಬ್ಬದ ದಿನ ಈ 8 ಆಚರಣೆಗಳನ್ನು ನಾವು ಮುಖ್ಯವಾಗಿ ಮಾಡಲೇಬೇಕು. ಮಕರ ಸಂಕ್ರಾಂತಿ ಅಂತಂದರೆ ಇದು ತುಂಬ ದೊಡ್ಡ ಪರ್ವಕಾಲ. ಯಾಕೆ ಅಂತಂದರೆ ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡುವಂತಹ ಸಂದರ್ಭ. ಅಷ್ಟೇ ಅಲ್ಲದೆ ದೇವತೆಗಳಿಗೆ ಇದು ಹಗಲಿನ ಆರಂಭ. ಧನುರ್ಮಾಸದ ಆರಂಭದಲ್ಲಿ ಒಂದು ತಿಂಗಳ ಧನುರ್ಮಾಸ ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತ ಆದರೆ, ಧನುರ್ಮಾಸ ಮುಗಿದ ಕೂಡಲೇ ಬರುವ ಮಕರ ಸಂಕ್ರಮಣ ಅದು ದೇವತೆಗಳಿಗೆ ಹಗಲು ಆರಂಭ. ಇದು ತುಂಬ ದೊಡ್ಡ ಪರ್ವಕಾಲ. ನೋಡಿ, ಗಮನಿಸಿ, ಭೀಷ್ಮಾಚಾರ್ಯರು ಮಹಾಭಾರತದಲ್ಲಿ ಉತ್ತರಾಯಣ ಪರ್ವಕಾಲ ಬರಲಿ ಅಂತ ನಿರೀಕ್ಷೆ ಮಾಡ್ತಾ ಇರ್ತಾರೆ ತಾವು ಪ್ರಾಣ ಬಿಡಲಿಕ್ಕೆ. ಹಾಗಾಗಿ ಇದು ಇಷ್ಟು ದೊಡ್ಡ ಪರ್ವಕಾಲ ಅನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಈ ಸಂದರ್ಭದಲ್ಲಿ ಈ ದಿನ ನಾವು ಯಾವ ಕಾರ್ಯವನ್ನು ಮಾಡ್ತೀವಲ್ವ, ಅದು ನಮಗೆ ಪೂರ್ಣ ಸಿದ್ಧಿಸುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗಾದರೆ ಏನೇನು ಮಾಡಬೇಕು, ಬನ್ನಿ ಒಂದೊಂದೇ ನೋಡ್ತಾ ಹೋಗೋಣ. ಒಟ್ಟು 8 ಪ್ರಮುಖವಾದ ಆಚರಣೆಗಳನ್ನು ಶಾಸ್ತ್ರದಲ್ಲಿ ತಿಳಿಸ್ತಾರೆ. ಮೊದಲನೆಯ ಆಚರಣೆ, ನಾವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಪ್ರತಿನಿತ್ಯವೂ ಕೂಡ ವರ್ಷಪೂರ್ಣ ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯ ಆಗುವುದಕ್ಕಿಂತ ಸುಮಾರು 1.5 ಗಂಟೆ ಮುಂಚೆ, 4:30, ಅದು ಹೆಚ್ಚು ಕಡಿಮೆ ಆಗುತ್ತೆ ಅಂತೂ ಸಾಮಾನ್ಯವಾಗಿ 4:30 ಅಂತ ಇಟ್ಕೊಳ್ಳಿ. ಇದು ಯಾವಾಗಲೂ ಕೂಡ ನಾವು ಈ ಸಂದರ್ಭದಲ್ಲಿಯೇ ಈ ಸಮಯಕ್ಕೆ ಏಳಬೇಕು. ಈ ಸಮಯದಲ್ಲಿ ಏಳೋದ್ರಿಂದ ತುಂಬ ಲಾಭಗಳಾಗತ್ತೆ. ಬರೀ ಎದ್ರೆ ಉಪಯೋಗ ಇಲ್ಲ. ಎದ್ದು ವಿಶೇಷವಾಗಿ ಕೃಷ್ಣನ, ಹನುಮಂತನ ಮತ್ತು ಶಿವನ, ಗಣಪತಿಯ ಚಿಂತನೆಗಳನ್ನು, ನಾಮಗಳ ಸ್ಮರಣೆಯನ್ನು ನಾವು ಭಕ್ತಿಯಿಂದ ಮಾಡಬೇಕು. ಎರಡನೆಯ ಅಂಶ, ಎಳ್ಳಿನ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಬೇಕಾದ್ರೆ ಸ್ವಲ್ಪ ಎಳ್ಳನ್ನು ತೆಗೆದುಕೊಂಡು ಮೈಗೆ ಉಜ್ಜಿಕೊಂಡು ಆ ಎಳ್ಳೆಣ್ಣೆಯಿಂದ ವಿಶೇಷವಾಗಿ ಸ್ನಾನವನ್ನು ಮಾಡಬೇಕು. ಆಮೇಲೆ ದೇವರ ಎದುರು ದೇವರಿಗೆ ದೀಪವನ್ನು ಹಚ್ಚಿ ವಿಶೇಷವಾಗಿ ಭಗವಂತನ ನಾಮಸ್ಮರಣೆ, ಪೂಜೆ, ಜಪಾದಿಗಳನ್ನು ನೆರವೇರಿಸಬೇಕು. ಅದಾದ ಮೇಲೆ ನಾಲ್ಕನೆಯದ್ದು, ನಮ್ಮ ಮನೆಯ ಸಮೀಪದಲ್ಲಿರುವ ದೇವಸ್ಥಾನಕ್ಕೆ ತೆರಳಿ ವಿಶೇಷವಾಗಿ ಅಲ್ಲಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ಐದನೆಯದು, ಎಲ್ಲರಿಗೂ ಕೂಡ ನಮ್ಮ ಪರಿಚಿತರಿಗೆ, ಬಂಧು ಬಾಂಧವರಿಗೆ ಎಳ್ಳು ಬೆಲ್ಲವನ್ನು ಕೊಟ್ಟು ನಾವು ಆ ಸುಖ ಸಂತೋಷಗಳನ್ನು ಹಂಚಿಕೊಳ್ಬೇಕು. ನಮ್ಮ ಯಾವುದೇ ಕೆಲಸ ಇದ್ದರೂ ಕೂಡ ಇವತ್ತಿನ ದಿನ ಅದಕ್ಕೆ ರಜೆಯನ್ನು ಹಾಕಿ ಪೂರ್ಣ ಸಂತೋಷದಲ್ಲಿ ಭಗವನ್ಮಯವಾಗಿ ನಾವು ಈ ದಿನವನ್ನು ಕಳಿಬೇಕು. ಆರನೆಯದು, ಎಳ್ಳೆಣ್ಣೆಯನ್ನು ನಾವು ದಾನವಾಗಿ ಕೊಡಬೇಕು. ಎಳ್ಳನ್ನು ತುಂಬ ದೊಡ್ಡ ಪ್ರಮಾಣದಲ್ಲಿ ದಾನವನ್ನು ಕೊಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಆದರೆ ಅಷ್ಟು ಎಳ್ಳನ್ನು ತೆಗೆದುಕೊಂಡವರಿಗೆ ಅದೇನೂ ಕೂಡ ಉಪಯೋಗ ಆಗೋದಿಲ್ಲ. ಹಾಗಾಗಿ ಶಾಸ್ತ್ರದಲ್ಲಿ ಹೇಳಿದ್ರಿಂದ ಸ್ವಲ್ಪ ಎಳ್ಳನ್ನು ದಾನ ಕೊಟ್ಟು, ಒಂದು 10 ಗ್ರಾಮು 50 ಗ್ರಾಮು ಎಳ್ಳನ್ನು ದಾನ ಕೊಟ್ಟು, ಇನ್ನು ಉಳಿದಂತೆ ಒಳ್ಳೆ ಭಗವಂತನ ಆರಾಧನೆಯನ್ನು ಮಾಡುವಂತಹ ಜ್ಞಾನಿಗಳಿಗೆ, ಬ್ರಾಹ್ಮಣರಿಗೆ ನಾವು ಎಳ್ಳೆಣ್ಣೆಯನ್ನು ಒಂದು ತಿಂಗಳು ಅವರ ಪೂಜೆಗೆ ಆಗುವಷ್ಟಾದರೂ ಎಳ್ಳೆಣ್ಣೆಯನ್ನು, ಅದು ಶುದ್ಧವಾಗಿರಬೇಕು. ಇವತ್ತೆಲ್ಲ ತುಂಬ ಕೆಮಿಕಲ್ ಬಳಸಿದಂತಹ ಎಣ್ಣೆಗಳೇ ಸಿಗುತ್ತೆ. ಅದರಲ್ಲೂ ಕೂಡ ದೇವ್ರ ಪೂಜೆಗೆ ಅಂದರೆ ನಾವು ತುಂಬ ಕಡಿಮೆ ಬೆಲೆ ಇರೋ ಎಣ್ಣೆಯನ್ನು ತೆಗೆದುಕೊಂಡು ಬಿಡ್ತೀವಿ. ಆ ರೀತಿಯಾಗಿ ಮಾಡಬಾರದು. ಶುದ್ಧವಾಗಿ ಗಾಣದಲ್ಲಿ ಏನು ಎಣ್ಣೆಯನ್ನು ತಯಾರು ಮಾಡ್ತಾರೆ ಅಂತಹ ಗಾಣಕ್ಕೆ ಹೋಗಿ ಶುದ್ಧವಾದ ಎಣ್ಣೆಯನ್ನು ತಂದು ದೇವರ ದೀಪಕ್ಕೆ ಅಂತ ದಾನವನ್ನು ಕೊಡಬೇಕು. ಇನ್ನು ಏಳನೆಯದ್ದು ಗೋಪೂಜೆ. ಇವತ್ತು ಸಂಕ್ರಾಂತಿಯ ದಿನ ಗೋವುಗಳ ಪೂಜೆಗೆ ತುಂಬ ವಿಶೇಷವಾದ ಮಹತ್ವವನ್ನು ನೀಡಿದ್ದಾರೆ. ಯಾಕೆ ಅಂದರೆ ಗೋವುಗಳಲ್ಲಿ ಎಲ್ಲ ದೇವತೆಗಳ ಸನ್ನಿಧಾನ ಇರುತ್ತೆ. ಹಾಗಾಗಿ ಆ ಗೋವುಗಳ ಪೂಜೆಯನ್ನು ಮಾಡಿದ್ರೆ ಸಕಲ ದೇವತೆಗಳ ಆರಾಧನೆಯನ್ನು ಕೂಡ ಮಾಡಿದ ಫಲ ಬರುತ್ತೆ. ಹಾಗಾಗಿ ಇವತ್ತಿನ ದಿನ ವಿಶೇಷವಾಗಿ ಗೋವುಗಳಿಗೆ ಗೋಗ್ರಾಸವನ್ನು ಕೊಡಬೇಕು. ನಾವು ಇರುವ ಈ ಸಿಟಿಯ ವಾತಾವರಣದಲ್ಲಂತೂ ಗೋಪೂಜೆಯನ್ನು ಮಾಡಲಿಕ್ಕಾಗೋದಿಲ್ಲ, ಗೋವುಗಳೇ ಸಿಗೋದಿಲ್ಲ. ಹಾಗಾಗಿ ಎಲ್ಲಿ ಗೋವುಗಳ ಆರಾಧನೆ ನಡೀತಾ ಇರುತ್ತೆ, ನಮ್ಮ ಪರಮಪೂಜ್ಯ ಪೇಜಾವರ ಶ್ರೀಗಳು ಉಡುಪಿಯ ಸಮೀಪದ ನೀಲಾವರದಲ್ಲಿ ದೊಡ್ಡ ಗೋಶಾಲೆಯನ್ನೇ ನಿರ್ಮಾಣ ಮಾಡಿದ್ದಾರೆ. ಕಸಾಯಖಾನೆಗೆ ಅಂತ ಹೋಗ್ತಾ ಇರುವ ಗೋವುಗಳನ್ನು ಅಲ್ಲಿ ರಕ್ಷಣೆ ಮಾಡ್ತಾ ತುಂಬ ದೊಡ್ಡ ಗೋರಕ್ಷಣೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂತಹ ಗೋಶಾಲೆಗಳಿಗೆ ವಿಶೇಷವಾಗಿ ನಾವು ಗೋಗ್ರಾಸಕ್ಕೆ ಅಂತ ಒಂದು ತಿಂಗಳಿಗಾಗುವಷ್ಟಾದರೂ ಖರ್ಚನ್ನು ಕೊಟ್ಟರೆ ಇದು ತುಂಬ ಅನಂತವಾದ ಪುಣ್ಯವನ್ನು ನೀಡುತ್ತೆ. ಕೊನೆಯದಾಗಿ ಎಂಟನೆಯದ್ದು ಭಗವಂತನ ಕಥೆಗಳನ್ನು ಕೇಳಬೇಕು. ಈ 8 ಆಚರಣೆಗಳನ್ನು ನಾವು ಈ ದಿನ ಮಾಡಿದಾಗ ಪೂರ್ಣ ನಾವು ಸಂಕ್ರಾಂತಿಯ ಹಬ್ಬವನ್ನು ಆಚರಣೆ ಮಾಡಿದಂತೆ ಆಗುತ್ತೆ. ಬಂಧುಗಳೇ, ಆರಂಭದಲ್ಲೇ ನಾನು ಹೇಳಿದಂತೆ ಈ ಸಂಕ್ರಮಣ ಕಾಲ ಅಂತ ಅಂದರೆ ಅದು ತುಂಬ ದೊಡ್ಡ ಪರ್ವಕಾಲ. ಅಂದರೆ ನಾವು ಬೇರೆ ದಿನ ಏನು ಕರ್ಮಾಚರಣೆಗಳನ್ನು ಮಾಡ್ತೀವಿ, ಅದೇ ಆಚರಣೆಯನ್ನು ಇವತ್ತು ಮಾಡಿದಾಗ ಅದಕ್ಕೆ ಕೋಟಿ ಪಟ್ಟು ಫಲ ಇದೆ ಅಂತ ಶಾಸ್ತ್ರಗಳಲ್ಲಿ ತಿಳಿಸ್ತಾರೆ. ಅದೇ ರೀತಿ ಇವತ್ತಿನ ದಿನ ನಾವೇನು ದಾನವನ್ನು ಕೊಡ್ತೀವಿ, ನಮಗೆ ಯಥಾಶಕ್ತಿ ದೇವರು ನಮಗೇನು ಕೊಟ್ಟಿದ್ದಾನೆ ಅದರಲ್ಲಿ ವಂಚನೆ ಇಲ್ಲದಂತೆ ಪ್ರಾಮಾಣಿಕವಾಗಿ ನಮ್ಮ ಕೈಲಾದ ದಾನವನ್ನು ಜ್ಞಾನಿಗಳಿಗೆ, ಕಷ್ಟದಲ್ಲಿ ಇರುವವರಿಗೆ ಕೊಟ್ಟಾಗ ಭಗವಂತ ಅದರಿಂದ ಪ್ರೀತನಾಗ್ತಾನೆ. ಹಾಗಾಗಿ ಬೇರೆ ದಿನದಲ್ಲಿ ನಾವೇನು ದಾನವನ್ನು ಮಾಡ್ತೀವಿ ಅದಕ್ಕಿಂತಲೂ ಕೂಡ ಈ ಸಂಕ್ರಾಂತಿಯಲ್ಲಿ ಮಾಡಿದ ದಾನಕ್ಕೆ ಕೋಟಿ ಪಟ್ಟು ಪುಣ್ಯ ಇದೆ ಅಂತ ಹೇಳ್ತಾರೆ. ಹೇಗೆ ನಾವು ಗ್ರಹಣ ಕಾಲ ತುಂಬ ಪರ್ವಕಾಲ ಅಂತ ಹೇಳ್ತೀವಲ್ವ, ಆ ಗ್ರಹಣ ಕಾಲಕ್ಕಿಂತಲೂ ಕೂಡ ದೊಡ್ಡ ಪರ್ವಕಾಲ ಅಂದರೆ ಈ ಸಂಕ್ರಮಣ ಕಾಲ. ಹಾಗಾಗಿ ಈ ಮಕರ ಸಂಕ್ರಾಂತಿಯ ದಿನ ನಾವು ಏನೇನೋ ಮಾಡಬಾರದ ಕೆಲಸಗಳನ್ನು ಮಾಡುತ್ತಾ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಪ್ರತಿ ಕ್ಷಣವೂ ಕೂಡ ಭಗವಂತನ ಆರಾಧನೆಗೆ ಮೀಸಲಾಗುವಂತೆ ನಾವು ಮುಂಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು. ಇನ್ನೊಂದು ದೊಡ್ಡ ಆಶ್ಚರ್ಯದ ಸಂಗತಿ ಅಂತ ಅಂದರೆ, ಈ ಸಂಕ್ರಾಂತಿ ಹಬ್ಬವನ್ನು ಬರೀ ನಾವು ಕರ್ನಾಟಕದಲ್ಲಿ ಮಾತ್ರ ಆಚರಣೆ ಮಾಡೋದಲ್ಲ, ತಮಿಳುನಾಡಿನಲ್ಲೂ ಕೂಡ ಇದನ್ನು ಪೊಂಗಲ್ ಅಂತ ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಗುಜರಾತ್ನಲ್ಲಂತೂ ಉತ್ತರಾಯಣ ಹಬ್ಬ ಅಂತಾನೆ ಆಚರಣೆ ಮಾಡ್ತಾರೆ. ಪಂಜಾಬ್ನಲ್ಲಿ ಲಹೋಡಿ ಅಥವಾ ಮಾಹಿ ಅಂತ ಇದನ್ನ ಆಚರಣೆ ಮಾಡುತ್ತಾರೆ. ಕಾಶ್ಮೀರದಲ್ಲಿ ಮಕರ ಸಂಕ್ರಾಂತಿ ಅನ್ನುವ ಹೆಸರಿನಿಂದಲೇ ಈ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹೀಗೆ ಸಮಗ್ರ ನಮ್ಮ ದೇಶದ ಒಂದು ದೊಡ್ಡ ಹಬ್ಬ ಈ ಮಕರ ಸಂಕ್ರಾಂತಿ. ಸೂರ್ಯನ ವಿಷಯಕ್ಕೆ ಸಂಬಂಧಪಟ್ಟಿದ್ದು, ಹಾಗಾಗಿ ಸೂರ್ಯನ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು. ಅದರಲ್ಲೂ ಕೂಡ ಸೂರ್ಯಾಂತರ್ಗತನಾದ ನಾರಾಯಣನ ಆರಾಧನೆ, ಅವನ ಧ್ಯಾನವನ್ನು ವಿಶೇಷವಾಗಿ ನಾವು ಈ ಸಂದರ್ಭದಲ್ಲಿ ಮಾಡಬೇಕು. ನಮ್ಮ ರೈತರಿಗಂತೂ ಇದು ದೊಡ್ಡ ಸುಗ್ಗಿಯ ಸಂಭ್ರಮ ಕಾಲ. ತಾವು ಬೆಳೆದ ಬೆಳೆಯನ್ನೆಲ್ಲ ರಾಶಿಯಾಗಿ ತಂದು ರಾಶಿ ಪೂಜೆ ಅಂತ ಮಾಡಿ ಆ ಹೊಸದಾಗಿ ಬೆಳೆದ ಕಬ್ಬುಗಳನ್ನು ಮನೆ ಮನೆಗಳಿಗೆ ಸಂತೋಷದಿಂದ ಹಂಚ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಉಡುಪಿಯ ಪ್ರಾಂತ್ಯದಲ್ಲಿ ಬ್ರಹ್ಮರಥೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಇಂತಹ ಈ ಪರ್ವಕಾಲದಲ್ಲಿ ಶಾಸ್ತ್ರಗಳು ತಿಳಿಸುತ್ತವೆ, ಪ್ರಧಾನವಾಗಿ 8 ಸಂಕಲ್ಪಗಳನ್ನು ನಾವು ಮಾಡಬೇಕು. ಆ ಸಂಕಲ್ಪಗಳನ್ನು ಮಾಡಿ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಬೇಕಂತೆ. ದೇವರೇ, ನೀನೇ ನನ್ನೊಳಗೆ ನಿಂತು ವರ್ಷ ಪೂರ್ತಿ ಮುಂದಿನ ಮಕರ ಸಂಕ್ರಾಂತಿ ಬರುವ ತನಕ ನನ್ನಿಂದ ಈ ನನ್ನ ಈ ಸಂಕಲ್ಪ ಅದು ಸತ್ಯ ಆಗುವಂತೆ ಮಾಡು ಅಂತ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಬೇಕಂತೆ. ಯಾವುದು ಆ 8 ಸಂಕಲ್ಪಗಳು ಅಂದರೆ ತುಂಬ ಸ್ವಾರಸ್ಯವಾಗಿ ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯಕವಾದ ಆ ಸಂಕಲ್ಪಗಳನ್ನು ಶಾಸ್ತ್ರದಲ್ಲಿ ತಿಳಿಸ್ತಾರೆ. ಅದನ್ನು ಒಂದೊಂದಾಗಿ ನೋಡೋಣ. ನೀವೊಂದು ಪುಸ್ತಕ ಪೆನ್ನನ್ನು ಇಟ್ಕೊಂಡ್ರೆ ಅದನ್ನು ನೀವು ಬರೆದುಕೊಳ್ಳಿ, ಯಾಕೆಂದರೆ ಇದು ತುಂಬ ಮುಖ್ಯವಾದದ್ದು. ಪ್ರತಿನಿತ್ಯವೂ ಕೂಡ ನಾವಿದನ್ನು ನೆನಪಿಸಿಕೊಂಡು ಇದರಂತೆ ಬದುಕಲಿಕ್ಕೆ ಪ್ರಯತ್ನವನ್ನು ಪಡಬೇಕಾಗತ್ತೆ. ಮೊದಲನೆಯದ್ದು, ಕ್ರೋಧವನ್ನು ಬಿಡ್ತೀನಿ, ಕೋಪವನ್ನು ಬಿಡ್ತೀನಿ ಅಂತ ಸಂಕಲ್ಪ ಮಾಡಬೇಕಂತ. ನಮಗೆ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ, ಇದೆಲ್ಲ ಸಾಧ್ಯನಾ, ಯಾರಿಗಾದ್ರೂ ಕೋಪ ಬಿಡ್ಲಿಕ್ಕಾಗತ್ತಾ ಅಂತ. ನಿಜ, ಪೂರ್ಣವಾಗಿ 100ಕ್ಕೆ 100 ಕೋಪವನ್ನೇ ನಮಗೆ ಬಿಡ್ಲಿಕ್ಕಾಗೋದಿಲ್ಲ. ಆದರೆ ಕೊನೆ ಪಕ್ಷ ಇಲ್ಲಿಯ ತನಕ ನಾವೆಷ್ಟು ಸಣ್ಣ ಸಣ್ಣ ವಿಷಯಗಳಿಗೆ ಕೋಪವನ್ನು ಮಾಡ್ಕೊಳ್ತಾ ಇದ್ವೋ ಅದರ ಅಲ್ಲಿ ಆ ತೀವ್ರತೆಯನ್ನಾದರೂ ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಹಾಗಾಗಿ ನಮಗೆ ತುಂಬ ಕೋಪ ಬಂತು ಅಂದರೆ ಅದಕ್ಕೆ ಕೆಲವು ಉಪಾಯಗಳನ್ನು ಬಳಸ್ಬೋದು. ನೋಡಿ, ತುಂಬ ಕೋಪ ಬಂತು ಅಂದರೆ ಆಗ ಮೌನವಾಗಿರಬೇಕು. ಮೌನವಾಗಿದ್ದು ಬಿಟ್ಟರೆ ಏನೂ ಮಾತಾಡ್ಲಿಕ್ಕೆ ಹೋಗಬಾರ್ದು. ಸ್ವಲ್ಪ ನಾವು ಮಾತನ್ನು ಆರಂಭ ಮಾಡಿದ್ರೆ ಸಾಕು, ಅದು ಮಾತಿಗೆ ಮಾತು ಬೆಳೀತಾ ಬೆಳೀತಾ ಎಲ್ಲಿಯೋ ವಿಕೋಪಕ್ಕೆ ಕರೆದುಕೊಂಡು ಹೋಗುತ್ತೆ, ಅಥವಾ ಆ ಜಾಗವನ್ನೇ ಖಾಲಿ ಮಾಡಿಬಿಡಬೇಕು. ಹೀಗೆ ಪ್ರತಿನಿತ್ಯವೂ ಕೂಡ ಎದ್ದು ಕೂಡಲೇ ಈ 8 ಸಂಕಲ್ಪಗಳನ್ನು ನಾವು ಮನಸ್ಸಿಗೆ ತಂದುಕೊಳ್ಬೇಕು. ಅಂದರೆ ಈ 8 ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತೀನಿ, ಇದು ನನ್ನ ಗುರಿ. ಯಾಕೆಂದರೆ ಈ 8 ಗುಣಗಳನ್ನು ಅಳವಡಿಸಿಕೊಂಡ್ರೆ ಮಾತ್ರ ನನ್ನ ಸಿದ್ಧಿಯನ್ನು ನಾನು ಪಡಿಲಿಕ್ಕೆ ಆಗತ್ತೆ ಅಂತ. ಎರಡನೆಯದ್ದು, ಮತ್ತೊಬ್ಬರನ್ನ ವಿನಾಕಾರಣ ನಿಂದನೆ ಮಾಡೋದು. ನಾವು ಯಾರಾದರೂ 4 ಜನ ಸೇರಿದ್ರೆ ಏನು ಮಾಡ್ತೀವಿ ಅಂದರೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ತಾ ವಿನಾಕಾರಣ ಇನ್ನೊಬ್ಬರನ್ನ ನಿಂದನೆ ಮಾಡ್ತೀವಿ. ಇದು ತುಂಬ ಕೆಟ್ಟ ಒಂದು ಚಾಳಿ, ಇದನ್ನು ನಾವು ಬಿಡಬೇಕು. ಮೂರನೆಯದ್ದು ಅವಮಾನ. ಯಾರನ್ನೂ ಕೂಡ ಅವಮಾನ ಮಾಡಬಾರದು. ಯಾರಲ್ಲೂ ಕೆಲವು ನ್ಯೂನತೆಗಳಿರುತ್ತೆ. ದೇವರು ನಮಗ ನ್ಯೂನತೆಗಳು ಇಲ್ಲದೆ ನಮ್ಮನ್ನು ಚೆನ್ನಾಗಿ ಸೃಷ್ಟಿ ಮಾಡಿದಾನೆ ಅಂದ ಕೂಡಲೇ ಆ ನ್ಯೂನತೆ ಇದ್ದ ವ್ಯಕ್ತಿಗಳನ್ನ ಅವಮಾನ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ನಾಲ್ಕನೆಯದ್ದು, ನಾವೇನೇನು ನೋಡ್ತೀವಿ, ನೋಡಿದ್ದನ್ನೆಲ್ಲ ಬೇಕು ಅಂತ ಬಯಸುವ ಒಂದು ಅತಿಯಾದ ದುರಾಸೆ, ಇದನ್ನು ಬಿಡಬೇಕು, ದುರಾಸೆಯನ್ನು ಬಿಡಬೇಕು. ಐದನೆಯದ್ದು ಜಿಪುಣತನ. ತುಂಬ ಲೋಭ, ಅದು ಯಾವತ್ತಿಗೂ ಕೂಡ ನಮ್ಮ ಉದ್ಧಾರ ಆಗೋದಿಲ್ಲ. ಅದರಿಂದ ಇಂತಹ ಜಿಪುಣತನವನ್ನು ಬಿಡಬೇಕು. ಆರನೆಯದ್ದು ಕುರುಡಾದಂತಹ ವ್ಯಾಮೋಹ. ಅಲ್ಲಿ ಸತ್ಯ ಅಸತ್ಯತೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲದೆ ಸುಮ್ಮನೆ ಅತಿಯಾದ ವ್ಯಾಮೋಹವನ್ನು ಮಾಡ್ತಾ ಆ ವ್ಯಾಮೋಹಕ್ಕೆ ತುತ್ತಾಗಿ ನಾವು ಜೀವನದಲ್ಲಿ ನಮ್ಮ ಸುಖವನ್ನೇ ಕಳೆದುಕೊಳ್ತೀವಿ. ಅಂತಹ ವ್ಯಾಮೋಹವನ್ನು ಬಿಡಬೇಕು. ಏಳನೆಯದ್ದು ಅಹಂಕಾರ ಅಂತ ಹೇಳ್ತಾರೆ. ಅಹಂಕಾರದಿಂದ ನಮ್ಮನ್ನು ನಾವು ಹೊಗಳ್ಕೊಳ್ತಾ ಚೆನ್ನಾಗಿ ಹೆಸರು ಮಾಡಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು ಅಂತ ನಿರಂತರ ಆ ಹೆಸರಿನ ಹಪಹಪಿತನ, ದುಡ್ಡಿನ ಹಪಹಪಿತನ ಯಾರನ್ನೂ ಕೂಡ ಇದು ಬಿಡೋದಿಲ್ಲ. ಹಾಗಾಗಿ ಇದು ತುಂಬ ದೊಡ್ಡ ರೋಗ, ಇದು ಅಡಿಕ್ಷನ್ ಅಂತ ಆದರೂ ಹೇಳ್ಬೋದು. ಇವತ್ತು ಹೇಗೆ ನಾವು ಡ್ರಗ್ಸು, ಹೆಂಡ ಮುಂತಾದ ದುಶ್ಚಟಗಳಿಗೆ ಬಲಿಯಾಗ್ತೀವೋ ಅದಕ್ಕಿಂತ ದೊಡ್ಡ ದುಶ್ಚಟ ಯಾವುದು ಅಂತ ಅಂದರೆ ಹೆಸರು ಮತ್ತು ದುಡ್ಡು. ಇದಕ್ಕೋಸ್ಕರ ಹಗಲು ರಾತ್ರಿ ನಾವು ಆಸೆ ಪಡೋದು, ಇದನ್ನು ನಾವು ಬಿಡಬೇಕು. ಎಂಟನೆಯದ್ದು ತುಂಬ ಮುಖ್ಯವಾದದ್ದು, ಯಾವಾಗಲೂ ಕೂಡ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು ಅಂತ. ಈ 8 ಗುಣಗಳು ಶಾಸ್ತ್ರದಲ್ಲಿ ಅಲ್ಲಲ್ಲಿ ಹೇಳ್ತಾ ಬರ್ತಾರೆ. ಇದು ಮಹಾಸಂಕಲ್ಪ ಅಂತನೂ ಕೂಡ ಕರೆಸಿಕೊಳ್ಳುತ್ತೆ. ಇದನ್ನು ನಾವು ಸಂಕ್ರಾಂತಿಯ ದಿನ ಮಾಡಿ ಪ್ರತಿನಿತ್ಯವೂ ಕೂಡ ಜೀವನದಲ್ಲಿ ಅದನ್ನು ರೂಢಿಸಿಕೊಳ್ತಾ ಹೋಗಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಹೀಗೆ ಭಗವಂತನ ನಾಮಸ್ಮರಣೆಯನ್ನು ಯಾವಾಗಲೂ ಕೂಡ ಮಾಡಬೇಕು. ಪ್ರತಿನಿತ್ಯ ನಮಗೆ 24 ಗಂಟೆ ಮಾಡಲಿಕ್ಕಾಗಲಿಲ್ಲ ಅಂದರೂ ನಮ್ಮ ಕೆಲಸದ ಜೊತೆಗೆ ಅದನ್ನು ಅಭ್ಯಾಸ ಮಾಡ್ಕೊಳ್ತಾ ಹೋದರೆ ಮಾಡಲಿಕ್ಕಾಗತ್ತೆ. ಕೊನೆಯ ಪಕ್ಷ ಬೆಳಿಗ್ಗೆ 1 ಗಂಟೆ, ಸಂಜೆ 1 ಗಂಟೆ ದೇವರ ಎದುರು ಕುಳಿತು ನಾವು ಶ್ರದ್ಧೆಯಿಂದ ಭಗವಂತನ ನಾಮಗಳನ್ನು ಶ್ರೀಕೃಷ್ಣಾಯ ನಮಃ, ಶ್ರೀರಾಮಾಯ ನಮಃ, ಹೀಗೆ ಹನುಮತೇ ನಮಃ, ನಮಗೆ ಇಷ್ಟವಾದ ನಾಮವನ್ನು ನಾವು ಮಾಡ್ತಾ ಅದರ ಲಾಭವನ್ನು ಪಡಿಬೋದು. ಬಂಧುಗಳೇ, ಇದನ್ನು ಕೇಳಿದ್ರೆ ಮೇಲ್ನೋಟಕ್ಕಿದೇನೋ ತುಂಬ ಸಣ್ಣ ವಿಷಯ ಅಂತ ಅನಿಸುತ್ತೆ, ಆದರೆ ಇದರ ಲಾಭ ತುಂಬ ದೊಡ್ಡದು. ಎಂಥೆಂಥ ಭಯಾನಕವಾದ ಸಮಸ್ಯೆಗಳೆಲ್ಲ ದೇವರ ನಾಮಸ್ಮರಣೆಯಿಂದ ಪರಿಹಾರ ಆಗುತ್ತೆ ಅಂತ ಶಾಸ್ತ್ರಗಳು ಒಂದು ಬಾರಿಯಲ್ಲ, ಎರಡು ಬಾರಿಯಲ್ಲ, ನೂರಾರು ಬಾರಿ, ಲಕ್ಷ ಬಾರಿ ಇದನ್ನು ಅಲ್ಲಲ್ಲಿ ಉಲ್ಲೇಖ ಮಾಡುತ್ತೆ. ನೋಡಿ, ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಿಗೆ ನಾವು ತುತ್ತಾಗ್ತಾ ಇರ್ತೀವಿ. ನಮ್ಮಲ್ಲಿ ಯಾರಲ್ಲೂ ಇಲ್ಲದೆ ಇರುವಂತಹ ಕಡು ಬಡತನ ಇರಬಹುದು, ಅಥವಾ ತುಂಬ ದಡ್ಡತನ ಇರಬಹುದು, ಎಷ್ಟು ಓದಿದ್ರೂ ವಿದ್ಯೆ ತಲೆಗೆ ಹತ್ತದೇ ಇರಬಹುದು, ಅಥವಾ ಎಷ್ಟು ವರ್ಷ ಆದರೂ ಮದುವೆ ಆಗಿರೋದಿಲ್ಲ, ಮದುವೆ ಆದವರಿಗೆ ಮಕ್ಕಳಾಗಿರೋದಿಲ್ಲ, ಇನ್ನು ನಮಗೆ ಬೇಕಾದ ಕೆಲಸಗಳು ಸಿಗ್ತಾ ಇರೋದಿಲ್ಲ. ಗಂಡ ಹೆಂಡತಿಯರಲ್ಲಿ ಸಣ್ಣ ಸಣ್ಣ ವಿಷಯಕ್ಕೆ ಜಗಳಗಳಾಗ್ತಾ ಇರುತ್ತೆ. ಆಶ್ಚರ್ಯ ಆಗುತ್ತೆ, ಯಾಕೆ ಪದೇ ಪದೇ ಇಂತಹ ಜಗಳಗಳಾಗ್ತಾ ಇರುತ್ತೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಕಾರಣ ಯಾವಾಗಲೂ ಕೂಡ ಮನೆಯಲ್ಲಿ ಅಶಾಂತಿ ಇರುತ್ತೆ, ಮೇಲಿಂದ ಮೇಲೆ ದುಃಖಗಳು ಬರ್ತಾನೆ ಇರುತ್ತೆ. ಇಂತಹ ಎಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಔಷಧಿ ಅಂದರೆ ಅದು ಭಗವಂತನ ನಾಮಸ್ಮರಣೆ. ಅದಕ್ಕೋಸ್ಕರ ನಾವು ಒಂದು ದೊಡ್ಡ ಸಂಕಲ್ಪವನ್ನು ಹರಿಗುರುಗಳ ಪ್ರೇರಣೆಯಿಂದ ಮಾಡಿದ್ದೇವೆ.
ನಮ್ಮ ದೇಶದ ಒಡೆಯನಾದಂತಹ ಶ್ರೀರಾಮದೇವರ ಮತ್ತು ಕೃಷ್ಣದೇವರ ನಾಮವನ್ನು 1000 ಕೋಟಿ ಬಾರಿ ಬರೆಸುವಂತಹ ಒಂದು ದೊಡ್ಡ ಸಂಕಲ್ಪ. ಇದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಪ್ರತಿನಿತ್ಯವೂ ಕೂಡ ಬೆಳಿಗ್ಗೆ 1 ಗಂಟೆ, ಸಂಜೆ 1 ಗಂಟೆ, ಕನಿಷ್ಠ ಪಕ್ಷ ಶ್ರೀರಾಮಾಯ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ನೀವು ಕೊನೆ ಪಕ್ಷ 1 ಲಕ್ಷ ಬಾರಿಯಾದರೂ ನೀವು ಆ ನಾಮವನ್ನು ಬರೆದಿದ್ದು ಅಂತ ಆದರೆ ನಿಮ್ಮ ಎಲ್ಲ ಈ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅದು ಪವಾಡದಂತೆ ಆಗುತ್ತೆ. ನೀವು ಅದನ್ನು ಗಮನಿಸ್ಬೋದು. ಈಗಾಗಲೇ ಅನೇಕರು ಆ ಭಗವಂತನ ನಾಮವನ್ನು ಬರೆದು ನಾಮಲೇಖನವನ್ನು ಮಾಡಿ ತಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಂಡಿದ್ದಾರೆ. ಇದು ನಿಮಗೆ ಬರೆಯಕ್ಕೆ ಆರಂಭ ಮಾಡಿ ಕೆಲವು ದಿನಗಳಲ್ಲೇ ಇದರ ಒಂದು ಫಲಿತಾಂಶ ನಿಮಗೆ ಕಾಣ್ತಾ ಹೋಗುತ್ತೆ. ಹಾಗಾಗಿ ಯಾರಿಗೆ ಈ ನಾಮಲೇಖನದ ಪುಸ್ತಕಗಳು ಬೇಕು ಅವರು ನಿಮಗೆ ಮೇಲೆ ಕಾಣ್ತಾ ಇರುವಂತಹ ಈ ನಂಬರಿನ ಮೂಲಕ ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಿಮ್ಮ ಮನೆಗೆ ಈ ನಾಮಲೇಖನದ ಪುಸ್ತಕಗಳನ್ನು ಕಳಿಸಿಕೊಡ್ತೀವಿ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೇವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲಾ ಖಂಡಮಂಡನ.